ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ನಮಸ್ಕಾರ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಡಾಕ್ಟರ್ tamilselvi, ಮದ್ರಾಸ್ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದ ಪ್ರಾಧ್ಯಾಪಕಿ ಮತ್ತು ಮುಖ್ಯಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕನ್ನಡ ರಾಜ್ಯೋತ್ಸವ ಅನ್ನೋದು ಕನ್ನಡಿಗರ ಹಬ್ಬ. ಎಲ್ಲ ಕನ್ನಡಿಗರು ತಮ್ಮ ಭಾಷೆ ಮತ್ತು ನಾಡಿನ ಮೇಲೆ ಇರುವಂತಹ ತಮ್ಮ ಅಭಿಮಾನವನ್ನ ತೋರ್ಪಡಿಸಿಕೊಳ್ಳೋದಕ್ಕೆ ಆಚರಣೆ ಮಾಡುವಂತಹ ಹಬ್ಬ ಇದು. ವಾಸ್ತವವಾಗಿ ನೋಡಿದ್ರೆ ಇಡೀ ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಭಜನೆ ಮಾಡಿದ ದಿನ ಇದು. ಅಂದ್ರೆ ಅದರ ಅರ್ಥ ರಾಜ್ಯೋತ್ಸವ ಅನ್ನೋದು ಕೇವಲ ಕನ್ನಡಿಗರಿಗೆ ಮಾತ್ರ ಅಲ್ಲ, ಭಾರತದ ಎಲ್ಲ ರಾಜ್ಯಗಳವರು ಕೂಡ ಭಾಷೆಗಳನ್ನ ಆಧಾರವಾಗಿ ಇಟ್ಕೊಂಡು ವಿಂಗಡಣೆ ಆದಂತ ದಿನ. ಆದ್ರೆ ಈ ಒಂದು ಇದನ್ನ ಹಬ್ಬವನ್ನಾಗಿ, ಉತ್ಸವವನ್ನಾಗಿ ಆಚರಣೆ ಮಾಡ್ತಾ ಇರುವಂತದ್ದು ನಾವು ಕನ್ನಡಿಗರು ಮಾತ್ರ. ಅಂದ್ರೆ ನಮ್ಮ ನಾಡು ಮತ್ತು ನುಡಿಯ ಮೇಲೆ ನಾವು ಎಷ್ಟು ಹೆಮ್ಮೆಯನ್ನ ಇಟ್ಕೊಂಡಿದೀವಿ, ಎಂತ ಪ್ರೀತಿಯನ್ನ ಇಟ್ಕೊಂಡಿದೀವಿ, ಎಂತ ಅಭಿಮಾನವನ್ನ ಇಟ್ಕೊಂಡಿದೀವಿ ಅಂತ ಹೇಳೋದಿಕ್ಕೆ ಈ ಆಚರಣೆಯನ್ನ ಮಾಡ್ತಾ ಇದೀವಿ. ಮತ್ತು ಭಾರತದ ಬೇರೆ ಯಾವ ರಾಜ್ಯದವರು ಕೂಡ ಈ ರಾಜ್ಯೋತ್ಸವವನ್ನ ಇಷ್ಟು ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇಲ್ಲ. ಹಾಗಾಗಿ ಕನ್ನಡಿಗರಿಗೆ ಇದೆಲ್ಲನೂ ಕೂಡ ಒಂದು ಹೆಮ್ಮೆಯನ್ನ ತರುವಂತ ವಿಷಯ ಅಂತ ನನಗನ್ಸುತ್ತೆ. ನಾನು ಮದ್ರಾಸ್ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥೆಯಾಗಿರುತ್ತಾ, ಹಾಗೇನೆ ತಮಿಳುನಾಡು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೂಡ ತಮಿಳುನಾಡಿನಲ್ಲಿ ಕನ್ನಡವನ್ನ ಕಟ್ಟುವ, ಕನ್ನಡವನ್ನ ಬೆಳೆಸುವ, ಕನ್ನಡ ಸಂಸ್ಕೃತಿಯನ್ನ ಹೊರ ರಾಜ್ಯದಲ್ಲೂ ಕೂಡ ಪ್ರಚಾರ ಮಾಡುವಂತಹ ಒಂದು ಹಲವು ಕಾರ್ಯಕ್ರಮಗಳನ್ನ ನಾವು ಆಯೋಜಿಸ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮಗಳ ಮೂಲಕ ತಮಿಳುನಾಡಿನ ಜನರಿಗೆ ಕನ್ನಡದ ಸಂಸ್ಕೃತಿ ಏನು, ಕನ್ನಡದ ಹಿರಿಮೆ ಏನು, ಕನ್ನಡದ ಶ್ರೀಮಂತಿಕೆ ಏನು ಮತ್ತು ಕನ್ನಡ ಭಾಷೆಯ ಪ್ರಾಚೀನತೆ ಏನು ಎನ್ನುವುದರ ಒಂದು ಅರಿವನ್ನು ಕೂಡ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ವಾಸ್ತವವಾಗಿ ತಮಿಳಿನವರಿಗೆ ನಮ್ಮ ಭಾಷೆನೇ ತುಂಬಾ ಶ್ರೇಷ್ಠವಾದದ್ದು, ತುಂಬಾ ಪ್ರಾಚೀನವಾದದ್ದು ಎನ್ನುವಂತ ಅಭಿಪ್ರಾಯ ಇದೆ. ಆದ್ರೆ ಸಂಶೋಧನಾತ್ಮಕ ಹಿನ್ನೆಲೆಯಲ್ಲಿ ನೋಡಿದ್ರೆ ಕನ್ನಡವೂ ಕೂಡ ತಮಿಳಿನಷ್ಟೇ ಪ್ರಾಚೀನವಾದ ಭಾಷೆ ಮತ್ತು ಸಾಹಿತ್ಯದ ದೃಷ್ಟಿಯಿಂದ ನೋಡಿದ್ರೆ ತಮಿಳಿಗಿಂತಲೂ ಹೆಚ್ಚು ಶ್ರೀಮಂತವಾದಂತಹ ಮತ್ತು ಅದ್ಭುತವಾದಂತಹ ಸಾಹಿತ್ಯಗಳನ್ನ ಕೊಟ್ಟಿರುವಂತದ್ದು ಕನ್ನಡ ಭಾಷೆ ಅನ್ನುವಂತ ವಿಷಯವನ್ನ ತಮಿಳುನಾಡಿನ ನೆಲದಲ್ಲಿರುವಂತಹ ತಮಿಳಿನ ಬಗ್ಗೆ ಅಭಿಮಾನವನ್ನು ಹೊಂದಿರುವಂತಹ ತಮಿಳರಿಗೆ ಹೇಳುವಂತಹ ಕೆಲಸವನ್ನ ನಾವು ನಮ್ಮ ಕಾರ್ಯಕ್ರಮಗಳ ಮೂಲಕ ಮಾಡ್ತಾ ಬರ್ತೀವಲ್ಲ. ಈ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಕೆಲವೊಮ್ಮೆ ನಾವು ವಿರೋಧಗಳನ್ನ, ಚರ್ಚೆಗಳನ್ನ, ವಿಮರ್ಶೆಗಳನ್ನ ಕೂಡ ಎದುರಿಸಬೇಕಾಗಿ ಬರುತ್ತೆ. ಆದ್ರೂ ಕೂಡ ನಾವು ಸಂಶೋಧನೆಯ ಹಿನ್ನೆಲೆಯಲ್ಲಿ ಮತ್ತು ವಾಸ್ತವ ಏನು ಎನ್ನುವುದನ್ನ ದಾಖಲೆಗಳನ್ನ ಇಟ್ಕೊಂಡು ಹೇಳಿದಾಗ ಅಲ್ಲಿನ ಜನ ಕೂಡ ಇದನ್ನ ನಂಬುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಮಲಾ ಹಾಸನ್ ಅವರು ತಮಿಳು ಭಾಷೆಯಿಂದಲೇ ಕನ್ನಡ ಭಾಷೆ ಬಂದಿದ್ದು ಎನ್ನುವಂತ ಒಂದು ಅಸಮಗ್ರವಾದಂತಹ, ಅಸಮರ್ಪಕವಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಾನು ತಮಿಳಿನವರಿಗೆ ಕನ್ನಡ ಹೇಗೆ ಹುಟ್ಟಿತು, ಹೇಗೆ ಅದು ಡೆವಲಪ್ಮೆಂಟ್ ಆಯ್ತು ಎನ್ನುವುದರ ಒಂದು ಕಲ್ಪನೆ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಇಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅಂತ ಅನ್ನೋದನ್ನ ಹೇಳೋದ್ರ ಜೊತೆಗೆ ಕನ್ನಡವೂ ಕೂಡ ಹೇಗೆ ಪ್ರಾಚೀನವಾದಂತಹ ಭಾಷೆ ಮತ್ತು ಕನ್ನಡ ತಮಿಳಿನಿಂದ ಬಂದದ್ದಲ್ಲ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು ಈ ಎಲ್ಲ ಭಾಷೆಗಳು ಕೂಡ ಪ್ರಾಚೀನ ದ್ರಾವಿಡ ಭಾಷೆ ಅಂತ ಒಂದಿತ್ತು. ಆ ದ್ರಾವಿಡ ಭಾಷೆಯಿಂದ ಕವಲೊಡೆದು ವಿಭಿನ್ನವಾಗಿ ಬಂದಿರುವಂತಹ ಭಾಷೆಗಳು. ಹಾಗಾಗಿ ಕನ್ನಡ, ತಮಿಳು ಎರಡೂ ಕೂಡ ದ್ರಾವಿಡ ಹಿನ್ನೆಲೆಯನ್ನು ಒಳಗೊಂಡಿದೆಯೇ ಹೊರತು ತಮಿಳಿನಿಂದ ಕನ್ನಡ ಬಂದಿದ್ದಲ್ಲ ಅನ್ನುವುದನ್ನ ನನ್ನ ಭಾಷಾ ಸಂಶೋಧನೆಯ ಹಿನ್ನೆಲೆಯಲ್ಲಿ ಅಲ್ಲಿನ ಜನರಿಗೆ ಅರ್ಥ ಮಾಡಿಸಿದಾಗ ಅವರು ಕೂಡ ಅದನ್ನ ಒಪ್ಕೊಂಡಿದ್ದಾರೆ. ಹೀಗೆ ಕನ್ನಡದ ಶ್ರೀಮಂತಿಕೆ ಮತ್ತು ಸಾಹಿತ್ಯದ ಪ್ರಾಚೀನತೆ, ಕನ್ನಡದ ಹಿರಿಮೆ ಗರಿಮೆಗಳನ್ನ ತಮಿಳು ನೆಲದಲ್ಲಿ ಹರಡುವ, ತಮಿಳಿಗರಿಗೆ ಪರಿಚಯ ಮಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ. ಅದನ್ನ ನಾನು ಹೆಮ್ಮೆ ಮತ್ತು ಸಂತೋಷದಿಂದ ಮಾಡ್ತಾ ಬರ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರು ಕೂಡ ಕನ್ನಡ ರಾಜ್ಯೋತ್ಸವದ ಹೃತ್ಪೂರ್ವಕ ಶುಭಾಶಯಗಳನ್ನ ನಾನು ಸಲ್ಲಿಸ್ತೀನಿ. ನಮಸ್ಕಾರ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕವಿತೆಯ ಹೆಸರು ಕನ್ನಡದ ಕರುಣೆಯ ಕಂದ. ಕನ್ನಡದ ಕರುಣೆಯ ಕಂದ. ಕನ್ನಡ ಕಾಪಾಡೋ ಕನ್ನಡದ ಕಂದ, ಕನ್ನಡ ಕಾಪಾಡೋ ಕನ್ನಡದ ಕಂದ, ಕನ್ನಡ ಕಾಪಾಡಿದ್ರೆ ನನಗೆ ಆನಂದ, ಕನ್ನಡ ಕಾಪಾಡಿದ್ರೆ ನನಗೆ ಆನಂದ. ಅದು ಬೇಕು ಇದು ಬೇಕು ಎನ್ನಲು ಬೇಡ, ಅದು ಬೇಕು ಇದು ಬೇಕು ಎನ್ನಲು ಬೇಡ, ಕನ್ನಡದ ಅಕ್ಷರ ಮರೆಯಲು ಬೇಡ, ಕನ್ನಡದ ಅಕ್ಷರ ಮರೆಯಲು ಬೇಡ. ಕಂಡವರ ಮಾತು ಕೇಳಲು ಬೇಡ, ಕನ್ನಡದ ಅಂಕೆ ಉಳಿಸು ನೋಡ, ಕನ್ನಡದ ಅಂಕೆ ಉಳಿಸು ನೋಡ. ಆ ಕನ್ನಡದ ಕಲೆಯು ಕಲ್ಲಲ್ಲಿ ನೋಡ, ಕನ್ನಡದ ಸೇವೆ ನಿತ್ಯವೂ ಮಾಡ, ಕನ್ನಡದ ಸೇವೆ ನಿತ್ಯವೂ ಮಾಡ. ಕಣ್ಣಲ್ಲಿ ಕನ್ನಡ, ಕಿವಿಯಲ್ಲಿ ಕನ್ನಡ, ಕಣ್ಣಲ್ಲಿ ಕನ್ನಡ, ಕಿವಿಯಲ್ಲಿ ಕನ್ನಡ, ಬಾಯಲ್ಲಿ ಕನ್ನಡ, ಮೂಗಲ್ಲಿ ಕನ್ನಡ, ಬಾಲರ ಕನ್ನಡ, ಎಲ್ಲರ ಕನ್ನಡ, ಮೈಯೆಲ್ಲ ಕನ್ನಡ, ಕನ್ನಡ ಕನ್ನಡ ಕನ್ನಡ. ದೊಡ್ಡವರ ಕನ್ನಡ, ಚಿಕ್ಕವರ ಕನ್ನಡ, ವೃದ್ಧರ ಕನ್ನಡ, ಮುಗ್ಧರ ಕನ್ನಡ, ಸ್ತ್ರೀಯರ ಕನ್ನಡ, ಪುರುಷರ ಕನ್ನಡ, ಹರುಷಾದಿ ಹೇಳು ಕನ್ನಡ ಕನ್ನಡ ಕನ್ನಡ. ಜೀವನದ ಮಾತಿದು ಜತನವು ಕಂದ, ನೀ ಬಿಟ್ಟು ಕನ್ನಡಕ್ಕೆ ಉಳಿವಿಲ್ಲೋ ಕಂದ. ಜೀವನದ ಮಾತಿದು ಜತನವು ಕಂದ, ನೀ ಬಿಟ್ಟ ಕನ್ನಡಕ್ಕೆ ಉಳಿವಿಲ್ಲೋ ಕಂದ. ನಿನ್ನಿಂದಲೇ ನೋಡು ಕನ್ನಡಕ್ಕೆ ಚಂದ, ನಿನ್ನಿಂದಲೇ ನೋಡು ಕನ್ನಡಕ್ಕೆ ಚಂದ. ಕನ್ನಡದ ಹಿರಿಮೆ ತಿಳಿಸು ಬಾರೋ ಕನ್ನಡದ ಕಂದ, ಕನ್ನಡದ ಹಿರಿಮೆ ಬಾರೋ ಕನ್ನಡದ ಕಂದ. ದುಡ್ಡಿನ ದಾಹಕ್ಕೆ, ದುಡ್ಡಿನ ದಾಹಕ್ಕೆ, ಇಂಗ್ಲಿಷಿನ ಮೋಹಕ್ಕೆ, ದುಡ್ಡಿನ ದಾಹಕ್ಕೆ, ಇಂಗ್ಲಿಷಿನ ಮೋಹಕ್ಕೆ, ಬಡ ಮಕ್ಕಳ ಬಾಳು ಬೆಳಕಾಗದಿರಲಿ, ಬಡ ಮಕ್ಕಳ ಬಾಳು ಬರಡಾಗದಿರಲಿ. ಪ್ರಾಥಮಿಕ ಶಿಕ್ಷಣ ಮೊದಲಿಗೆ ಓದಿಗೆ, ಪ್ರಾಥಮಿಕ ಶಿಕ್ಷಣದ ಮೊದಲಿನ ಓದಿಗೆ, ಹೆತ್ತ ತಾಯಿಯ ಮಾತೆ ಮೊದಲಾಗಲಿ, ಹೆತ್ತ ತಾಯಿಯ ಮಾತೆ ಮೊದಲಾಗಲಿ. ನಾವು ಬೆಳೆಸದಿದ್ರೆ ಇನ್ನಾರು ಬೆಳೆಸುವರು ನೀ ಹೇಳು ಕನ್ನಡದ ಕರುಣೆಯೇ ಕಂದ. ನಾವು ಬೆಳೆಸಿದರೆ ಇನ್ನಾರು ಬೆಳೆಸುವರು ನೀ ಹೇಳು ಕನ್ನಡದ ಕರುಣೆಯೇ ಕಂದ.
ರಾಘವ ಮಧುಸೂದನರ ಅವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ, ಕನ್ನಡಿಗ, ಕರ್ನಾಟಕ ಈ ಮೂರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಕರ್ನಾಟಕ ರಾಜ್ಯೋತ್ಸವನ ನಾವೆಲ್ಲರೂ ಆಚರಿಸ್ತೀವಿ. ಈಗ ನಾವು ಪ್ರಸ್ತುತ ಯುವ ಜನತೆ ಪುಸ್ತಕದಿಂದ ವಿಮುಖರಾಗ್ತಾ ಇರೋದನ್ನ ನಾವು ನೋಡ್ತೀವಿ. ಏಕೆಂದ್ರೆ ಮೊಬೈಲ್ ಯುಗದಲ್ಲಿ, ತಂತ್ರಜ್ಞಾನ ಯುಗದಲ್ಲಿ AI ಕೃತಕ ಬುದ್ಧಿಮತ್ತೆ ನಮಗೆ ಬೇಕೋ ಬೇಡವೋ ಪ್ರವೇಶ ಮಾಡಿಬಿಟ್ಟಿದೆ. ಈ ನಿಟ್ಟಿನಲ್ಲಿ ನಮ್ಮ ಯುವ ಜನತೆಯನ್ನ ಮತ್ತೆ ಪುಸ್ತಕದತ್ತ ಮುಖ ಮಾಡುವಂತಹ ಕೆಲಸವನ್ನ ಮಾಡಬೇಕಾದ್ದು ದೊಡ್ಡ ಜವಾಬ್ದಾರಿಯಾಗಿದೆ. ನಮ್ಮ ಕನ್ನಡದ ಕತೆ, ಕಾದಂಬರಿಗಳಿರ್ಬೋದು ಅಥವಾ ನಾಟಕಗಳಿರ್ಬೋದು, ಸಂಶೋಧನಾ ಗ್ರಂಥಗಳಿರ್ಬೋದು, ಒಂದು ದೊಡ್ಡ ಪರಂಪರೆ ಇದೆ ಕನ್ನಡ ಸಾಹಿತ್ಯದ ಪರಂಪರೆ. ಸೊ ಪ್ರತಿ ಮನೆಯಲ್ಲೂ ಒಂದು ಗ್ರಂಥಾಲಯ ಇರಬೇಕು. ತಿಂಗಳಿಗೊಂದು ಪುಸ್ತಕ ಖರೀದಿಸುವುದು, ಮತ್ತೆ ಪೋಷಕರು ಆ ಪುಸ್ತಕವನ್ನ ಮಕ್ಕಳಿಗೆ ಕೊಟ್ಟು ಓದಿಸುವಂತ ಒಂದು ಪ್ರಕ್ರಿಯೆಯನ್ನ ಆರಂಭಿಸ್ಬೇಕು. ಈ ಕನ್ನಡ ರಾಜ್ಯೋತ್ಸವದ ದಿನದಂದೇ ಅದನ್ನೊಂದು ಘೋಷ ವಾಕ್ಯವಾಗಿ ಅವರು ಪ್ರಾರಂಭ ಮಾಡಿ ತಿಂಗಳಿಗೆ ಒಂದು ಪುಸ್ತಕ ಮತ್ತೆ ಅದನ್ನ ಮಕ್ಕಳು ಓದಿ ಅರ್ಥೈಸ್ಕೊಳ್ಳೋದು. ಕನ್ನಡದ 100 ಶ್ರೇಷ್ಠ ಗ್ರಂಥಗಳು ಪ್ರತಿ ಮನೆಯ ಗ್ರಂಥಾಲಯದಲ್ಲಿ ಇರ್ಬೇಕು. ನಾವು ಬೇರೆ ಬೇರೆ ವಿದೇಶದಿಂದ ತಂದಂತ ವಸ್ತುಗಳನ್ನ ಬೇರೆಯವ್ರಿಗೆ ತೋರಿಸ್ತಾ ಇರ್ತೀವಿ, ಮನೆಗೆ ಆಗಮಿಸ್ತಾ ಅತಿಥಿಗಳಿಗೆ. ಆದ್ರೆ ನಮ್ಮ ಮನೆಯಲ್ಲಿ ಇಂತಹ ಪುಸ್ತಕಗಳ, ಮಹತ್ವದ ಪುಸ್ತಕಗಳಿದೆ ಅನ್ನೋದನ್ನ ನಾವು ತೋರಿಸ್ಬೇಕಾಗಿದೆ. ಮತ್ತೆ ಪುಸ್ತಕ ಸಂಸ್ಕೃತಿಯನ್ನ ಬೆಳೆಸ್ಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಶುಭಾಶಯ.
ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ನಾಯಕ ವೈಣಿಕರ ರಾಮ.
ಈಗೊಂದು ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಒಂದು ಪದ್ಯವನ್ನು ಹೇಳ್ತಾ ಇದ್ದೀನಿ, ಕವನ. ಆರತಿ ಅರ್ಪಣ. ತಾಯಿ ಭಾರತಿ ತೊಳಗಿ ಬೆಳಗಿದೆ ನಿನ್ನ ಕುವರಿಯ ಕೀರುತಿ, ಜನ್ನ ನಿಷ್ಠೆಯ ಸೊನ್ನದುತ್ಸವ ಕರ್ನಾಡ ಹಿರಿಮೆ ಚಮತ್ಕೃತಿ, ಕ್ಷಾತ್ರ ತೇಜದ ಬಿಜ್ಜ ರೋಜರ ಜನಪದವು ಹಾಡಿದೆ ಸುಸಂಸ್ಕೃತಿ, ರಟ್ಟೆ ಬಲವನ್ನು ನೆಚ್ಚಿ ದುಡಿಯುವ ಏಕನಿಷ್ಠೆಯ ಮುಗ್ಧ ಸಂತತಿ, ವಣಿಕ ಸೈನಿಕ ಗುರುಕರ್ಣಿಕ ಶ್ರಮವು ನಾಡಿಗೆ ಸಮರ್ಪಿತ, ಭೇದವೆಣಿಸದ ದೈವ ನಂಬಿಗೆ ಕೂಡಿ ಬಾಳುವ ಸತ್ಪಥ, ಶಿಲ್ಪಶಾಸನ ಶಾಸ್ತ್ರ ಕಾವ್ಯದಿ ಆದರ್ಶ ಬದುಕಿನ ಸಂಪ್ರತಿ, ಹೆಜ್ಜೆ ಹೆಜ್ಜೆಗೂ ಸಾರಿ ಹೇಳುತ್ತಿವೆ ನಮ್ಮ ಹಿರಿಯರ ದೃಢಮತಿ, ಶರಣದಾಸರ ಅವಧೂತರ ಅನುಭಾವ ಅಚ್ಚೊತ್ತಿದೆ ಚಿತ್ತದಿ, ಹಸಿವು ದಾಹದಿ ಬಳಲದಿರಲು ತೆರೆದಿಟ್ಟರು ಅನ್ನ ಛತ್ರರ ಒಟ್ಟಿಗೆ. ಏನು ಇದ್ದು ಏನು ಬಂತು ಸ್ವಾರ್ಥ ಮುಸುಕಿದ ವಿಸ್ಮೃತಿ, ಜಗದ ಏಳಿಗೆಗೆ ಸಕಲ ಜೀವಕ್ಕೆ ಹಿತವ ಹಾರೈಸುವ ಭಾರತಿ. ನಿನ್ನ ಕರುಣೆಗೆ ತಾಯಿ ಒಲವಿಗೆ ಸಾವಿರದ ಶರಣವ್ವ ತಾಯಿ ಕನ್ನಡತಿ, ಸಾವಿರದ ಶರಣವ್ವ ತಾಯಿ ಕನ್ನಡತಿ.
ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.